Hi everyone, welcome back to Meghana vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ನಾವು ಕೂಡ ಆರಾಮಾಗಿದ್ದೀವಿ. ಯಾಕೋ ಹಳೆ ಗ್ಯಾಸ್ ಸ್ಟವ್ ಹಾಳಾಗಿತ್ತು, ಹಾಗಾಗಿ ಹೊಸ ಗ್ಯಾಸ್ ಸ್ಟವ್ ತೊಗೊಂಡಿದ್ವಿ. ಬಟ್ ಇನ್ನೂ ಯೂಸ್ ಮಾಡಿರಲಿಲ್ಲ. ಇವತ್ತು ಶುಕ್ರವಾರ ಅಂಥೇಳಿ ಮಮ್ಮಿ ಪೂಜೆ ಮಾಡೋಣ, ಇವತ್ತಿಂದನೇ ಸ್ಟಾರ್ಟ್ ಮಾಡೋಣ ಅಂಥೇಳಿ ಪೂಜೆ ಮಾಡ್ತಾಯಿದ್ರು. ಮಮ್ಮಿಗೆ ಸ್ವಲ್ಪ ದೊಡ್ಡದು ಒಲೆ ಇರೋದೇ ಬೇಕಾಗಿತ್ತು, ಅದನ್ನೇ ತೊಗೊಂಡ್ವಿ. ಇದು ಪ್ರೆಸ್ಟೀಜ್ ಕಂಪ್ನಿದು. 3 ಇಲ್ಲ 4 ಬರ್ನರ್ ಇರೋದು ತೊಗೊಂಡೆ. ಮಮ್ಮಿ ಇಲ್ಲ ಬೇಡ, ಎರಡೇ ಇರೋದು ಸಾಕು, ಬಟ್ ಒಲೆ ಸ್ವಲ್ಪ ದೊಡ್ಡದಾಗಿರೋದು ತೊಗೊಳೋಣ ಅಂದರೆ ಇದನ್ನೇ ತೊಗೊಂಡ್ವಿ. ಹಾಲು ಕೂಡ ಉಕ್ಸ್ಬಿಡೋಣ, ಹೊಸದಾಗಿ ಓಪನ್ ಮಾಡ್ತಿದ್ದೀವಿ ಅಂತೇಳಿ ಹಾಲೆಲ್ಲ ಉಕ್ಸಿದ್ವಿ. ಜಾಸ್ತಿನೇ ಉಕ್ಸಿ ಅದೊಂದು ಕೆಲಸ ಆಯಿತು ಮಮ್ಮಿಗೆ. ನೇರಳೆ ಹಣ್ಣು ಸೀಸನ್ ಬಂತು ಅಲ್ಲ, ಅದೆಲ್ಲ ಬೀಜ ತೆಗ್ದಿಟ್ಟಿದ್ವಿ. ನಿಮಗೆಲ್ಲ ಗೊತ್ತಿರ್ಬೋದು, ಅದ್ರದ್ದು ಪೌಡರಿಂದ ಶುಗರ್ ಪೇಷಂಟಿಗೆ ಆಮೇಲೆ ನಾರ್ಮಲ್ ಎಲ್ರಿಗೂ ಹೆಲ್ಪ್ ಆಗುತ್ತೆ ಅಂಥೇಳಿ ಅದನ್ನು ಒಂದು ವೀಕ್ ಒಣಗಿಸಿ ಅದ್ರದ್ದು ಪೌಡರೆಲ್ಲ ಮಾಡ್ಕೊತಾ ಇದ್ವಿ. ನಾನು ಮತ್ತು ನಂದು ಕಸಿನ್ ಒಬ್ಬಳು ನಮ್ಮ ಜೊತೆಗೆ ಇದ್ಲು, ಇಬ್ಬರು ಸೇರಿ ಪೌಡರೆಲ್ಲ ಮಾಡ್ಕೊಂಡ್ವಿ. ಇದನ್ನು ಬೆಳಗ್ಗೆ ಬಿಸಿನೀರಲ್ಲಿ ಕುಡಿತೀವಿ. ನಾನು ಮೇ ಬಿ ಹಾಲಲ್ಲೂ ಕುಡಿಬೋದು ಅನ್ಸುತ್ತೆ, ನಂಗೆ ಅಷ್ಟು ಗೊತ್ತಿಲ್ಲ. ಈ ಥರ ಪೌಡರ್ ಆದಮೇಲೆ ಬಿಸಿನೀರಲ್ಲಿ ಒಂದು ಗ್ಲಾಸ್ ಕುಡಿದ್ರೆ ಸಾಕು. ಇವತ್ತು ನನ್ನ ಬಂಗಾರದ್ದು 3.5 ಮಂತಿದ್ದು ವ್ಯಾಕ್ಸಿನೇಷನ್ ಕೂಡ ಇತ್ತು. ಫಸ್ಟ್ ಟೈಮ್ ನಾನು ಹೋಗ್ತಿದ್ರದು, ಇಷ್ಟು ದಿನ ನಾನು ಹೋಗಿರಲಿಲ್ಲ. ಮಮ್ಮಿ ಮತ್ತು ತಂಗಿ ಕರ್ಕೊಂಡು ಹೋಗ್ತಿದ್ರು ಬಂಗಾರಿನ. ಇವತ್ತು ನಾನು ಹೋಗೋಣ ಅಂತೇಳಿ ಹೋದ್ವಿ. ಹೋಗೋದ್ರಲ್ಲೇ ಅವಳು ಆಲ್ರೆಡಿ ಮಲ್ಕೊಂಡು ಬಿಟ್ಟಿದ್ಲು. ಕೈಗೆ ಇಂಜೆಕ್ಷನ್ ಮಾಡಬೇಕಾದ್ರೆ ಸ್ವಲ್ಪನೂ ಅಳ್ತಿರ್ಲಿಲ್ಲ. ಮೇ ಬಿ ಮಲಗಿದ್ಲು ಅಂತನೇನೋ ಗೊತ್ತಿಲ್ಲ, ಒಂದು ಸ್ವಲ್ಪ ಕಣ್ಣು ಮಿಣ್ಕಿಸಂಗೆ ಮಾಡಿದ್ಲು ಅಷ್ಟೇ. ಸ್ವಲ್ಪ ಏನು ಅದೇನು ಪೇನ್ ಆಗಲ್ಲ ಅಂತ ಹೇಳಿದರು ಅವರು ಕೈಗೆ ಮಾಡೋದು. ಹಾಗಾಗಿ ಅವಳು ಆರಾಮಾಗೆ ಮಲಗಿದ್ಲು. ಸ್ವಲ್ಪನೇ ಈಗ ಮುಖ ಒಂದು ಸ್ವಲ್ಪ ಇದು ಮಾಡಿದ್ಲು ಅಷ್ಟೇ. ಅದಾದಮೇಲೆ ನಮ್ಮದು ಊರಲ್ಲಿ ಮಿಡಲ್ ಬರೋದ್ರಿಂದ ಅಲ್ಲಿ ದೇವಿ ದೇವಸ್ಥಾನಗಳೆಲ್ಲ ಇತ್ತು, ಕ್ಲೋಸ್ ಆಗಿತ್ತು ಅದು. ಹಾಗೆ ನಾವು ಹೊರಗಡೆನೇ ನಮಸ್ಕಾರ ಮಾಡ್ಕೊಂಡು ಹೋಗೋಣ ಅಂಥೇಳಿ ದೇವರೆಲ್ಲ ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ವ್ಯಾಕ್ಸಿನೇಷನ್ ಹಾಸ್ಪಿಟಲ್ ಹತ್ರ ಇಲ್ಲಿ ಅಡಿಕೆ ಹೂವಿಂದು ಗಿಡ ಕೂಡ ಇತ್ತು. ಅದನ್ನ ಒಮ್ಮೆ ಎಲ್ಲಾದರೂ ಗಿಡ ಸಿಕ್ಕರೆ ಸಾಕು, ತಗೋ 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 ಮನೇಲಿ ಹಚ್ಚೋಣ ಅಂತ ಅನ್ನೋರು. ಅಲ್ಲಿ ತೊಗೊಂಡು ಬಂದಿದ್ವಿ ನಾವು. ಮನೇಲಿ ಹಚ್ಚಿದ್ರಂತಾಯಿತು ಅಂಥೇಳಿ ಮಣ್ಣೆಲ್ಲ ತೊಗೊಂಡು ಹೋಗ್ತಿದ್ವಿ. ಅಂದರೆ ಮನೆ ಮುಂದೆನೇ ತೋಟ ಇದೆ, ಅಲ್ಲೆಲ್ಲ ಇವಾಗ ನೇಗಿಲೆಲ್ಲ ಹಾಕಿದ್ರು, ಮಣ್ಣೆಲ್ಲ ಸಾಫ್ಟಾಗಿರುತ್ತೆ ಅಂಥೇಳಿ ಅಲ್ಲಿಂದ ಮಣ್ಣು ತಗೊಂಡು ಹೋಗಿ ಅಡಿಕೆ ಹೂವಿಂದೆಲ್ಲ ಗಿಡ ಮಾಡೋಣ ಅಂಥೇಳಿ ಮಾಡ್ತಾಯಿದ್ವಿ. ಮನಿ ಪ್ಲ್ಯಾಂಟ್ ಅದು ಇದು ಒಂದೆರಡು ಅಗಿಗಳನ್ನೆಲ್ಲ ಕೂಡ ಮಾಡಿದೆ. ಅಂದರೆ ಮನಿ ಪ್ಲ್ಯಾಂಟ್ ಪ್ಲಾಸ್ಟಿಕಲ್ಲಿ ಏನಕ್ಕೆ ಹಾಕಿದ್ದೀನಿ ಅಂದರೆ, ಒಂದು ಸ್ವಲ್ಪ ದೊಡ್ಡದಾದ್ಮೇಲೆ ಅದು ಪ್ಲಾಸ್ಟಿಕ್ ಹರಿದ್ರೆ ಈಸಿಯಾಗಿ ನಾವು ತಗೋಬೋದು ಅಂಥೇಳೋ ಕಾರಣಕ್ಕೆ ನಾನು ಅದರಲ್ಲಿ ಮಾಡಿಕೊಂಡೆ. ಅಂದರೆ 2ರಿಂದ ಒಂದು 3 ಗಿಡಗಳಾಗಲಿ ಅಂಥೇಳಿ ಮಾಡಿರೋದಾಯಿತು.
ಇದು ಡಾರ್ಕ್ ಪಿಂಕ್ ಕಲರ್ ಅಡಿಕೆ ಹೂವಲ್ಲ, ಇನ್ನೊಂದು ನಮಗೆ ವೈಟ್ ಕಲರ್ ಕೂಡ ಸಿಕ್ಕಿತ್ತು. ಅದು ಮೇ ಬಿ ಹೂವು ಆದಮೇಲೆ ಕಾಣಿಸುತ್ತೆ ಇದರಲ್ಲಿ. ಆಮೇಲೆ ಶಂಖಪುಷ್ಪ ಬೀಜ ಕೂಡ ಇತ್ತು, ಅಂದರೆ ಬ್ಲೂ ಕಲರ್ ಫ್ಲವರ್ ಇರುತ್ತೆ ನೋಡಿ ಅದು, ಅದನ್ನು ಸಸಿ ಮಾಡೋಣ ಅಂಥೇಳಿ ಅದನ್ನು ಹಾಕ್ತಾ ಇದ್ದೆ ನಾನು. ಗ್ರೋ ಆದಮೇಲೆ ತೋರಿಸ್ತೇನೆ, ಇವಾಗ ಜಸ್ಟು ಹಾಕಿರೋದು. ಮತ್ತು ಒಂದು ಮಾವಿನಕಾಯಿ ಕೂಡ ಜರ್ಮಿಟೇಷನ್ ಮಾಡಿದ್ದೆ ನಾನು. ಅಂದರೆ ಅದು ಯಾವ ಥರ ಮಾಡೋದು ಅಂದರೆ, ಆ ಟಿಶ್ಯೂ ಪೇಪರ್ ಇರುತ್ತಲ್ಲ, ಅದರಲ್ಲಿ ಮಾವಿನ ಚಿಪ್ಪು ಒಳಗಡೆ ಇನ್ನೊಂದು ಬೀಜ ಇರುತ್ತೆ, ಅದನ್ನು ತೆಗೆದು ಈ ಥರ ಟಿಶ್ಯೂ ಪೇಪರಲ್ಲಿಟ್ಟು ಒಂದು ಸ್ವಲ್ಪ ಒದ್ದೆ ಆಗೋ ಥರ ಇಡಬೇಕು. 1 ವೀಕ್ ಒಂದು ಪ್ಲಾಸ್ಟಿಕ್ಕಲ್ಲಿ ಕಟ್ಟಿ ಮೇಲೆ ಎಲ್ಲಾದರೂ ಇಟ್ಟರೆ, ಅಂದರೆ ಮಿಡಲ್ ಯಾವಾಗಲೂ ಓಪನ್ ಎಲ್ಲ ಮಾಡೋದು ಬೇಡ. 1 ವೀಕ್ ಆದಮೇಲೆ ಓಪನ್ ಮಾಡಿದರೆ ಈ ಥರ ಮೊಳಕೆ ಥರ ಬಂದಿರುತ್ತದು ಅದನ್ನು ಇಲ್ಲಿ ಕೆಳಗಡೆ ಹಾಕಿದರೆ 1 ವೀಕಲ್ಲಿ ಚಿಗುರ್ಕೊಂಡ್ಬಿಡುತ್ತದು. ಇದೇ ಥರ ಮಾಡಿರೋದು ಇದು ಚಿಕ್ಕು ಹಣ್ಣಿಂದು ಮತ್ತು ಮಾವಿನ ಗಿಡ ಎರಡೂ ಕೂಡ ಜರ್ಮಿಟೇಷನ್ನೇ ಮಾಡಿರೋದು. ಎಷ್ಟು ನೀಟಾಗಿ ಬೆಳ್ಕೊಂಡಿದೆ ನೋಡಿ. ಇದೆಲ್ಲ ಬಂದು ಪಪ್ಪಾಯ ಸಸಿ ಅಗಿಗಳು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you.